ಪಾಪ ಪಾಪಲೇ ಸುನಿಲ ಸುನಿಲ ಅಮ್ಮ ಅಮ್ಮ ಹೋದ್ರು ನಮ್ಮ ಮನೇಲಿ ಯಾರು ಕಾಣ್ತಾನೆ ಇಲ್ವಲ್ಲ? ಆ ಇವಳೇನು ಇನ್ನೂ ರೆಡಿ ಆಗಿದಾಳೋ ರೆಡಿ ಆಗಿಲ್ವೋ ಒಂದು ಗೊತ್ತಾಗ್ತಿಲ್ವಲ್ಲ. ಒತ್ತಾಗ್ಬಿಡುತ್ತೆ ಅತ್ಲಾಗೆ, ಹೋಗ್ಬಿಡೋಣ. ಮಳೆಗಾಲ ಬೇರೆ, ಮಳೆ ಶುರು ಆಗ್ಬಿಟ್ರೆ ಮತ್ತೆ ಸರಿ ಆಗಲ್ಲ. ಹ್ಞೂ ಹ್ಞೂ ಟ್ರೈನ್ ಮಿಸ್ ಆಗ್ಬಿಟ್ರೆ ಏನು ಮಾಡೋಣ? ಬೇಗ ಹೋಗೋಣ ಅಂತ ಹೇಳಿದೀನಿ, ಇನ್ನು ಏನು ಮಾಡ್ತಿದಾರಂತ ಕಾರಣ ನೀವು? ಹಾಂ ಪಾಪ ಪಾಪಲೇ ಸುನಿಲ, ಏನು ಮಾಡ್ತಿದ್ಯೋ? ಬಾರ ಇಲ್ಲ ಆಚೆ ಕಡೆ. ಎತ್ಲಾಗ ಹೋದ್ರು ಅಜ್ಜಿ ಅಮ್ಮ ಯಾರು ಇಲ್ವೇ ನಮ್ಮ ಮನೇಲಿ?
ಯಾಕಪ್ಪ ಹಿಂಗ್ ಕುಕ್ಕಂತಿದೀಯ? ಯಾಕೆ ಏನಾಯ್ತು? ಆ ಏನ್ ಬೇಕಿತ್ತಪ್ಪ?
ಅಲ್ಕಳ್ಳ, ಇನ್ನೂ ರೆಡಿ ಆಗಿಲ್ವಲ್ಲ ಪಾಪ ನೀನಿನ್ನು ಸುಮ್ಮನೆ ಹಿಂಗೆ ಕುಂತಿದ್ಯಲ್ಲೋ? ಹಾಂ, ಸ್ನಾನ ಮಾಡ್ಕೊಂಡು ಬೇಗ ರೆಡಿ ಆಗೋದಲ್ವಲ್ಲ, ಒತ್ತಾಯ್ತಾ ಬಂತು, ಇನ್ನು ಏನು ಮಾಡ್ತಿದ್ಯಾ?
ರೆಡಿ ಆಗ್ಬೇಕೇನಪ್ಪ? ಯಪ್ಪ, ಹ್ಮ್ ನೀನ್ ಏನ್ ಹೇಳ್ತಿದ್ಯ ಅಂತ ಗೊತ್ತಾಗ್ತಿಲ್ಲ ಕಣಪ್ಪ ನನ್ಗೆ. ಹ್ಮ್ ಎಲ್ ರೆಡಿ ಆಗ್ಬೇಕು ಯಪ್ಪ? ಏನ್ ಅತ್ತೆ ಮನೆಗೆ ಹೋಗ್ತಿದೀವ ನಾವು? ಆ ಹ್ಮ್, ಏನ್ ಹೇಳಪ್ಪ ಕರೆಕ್ಟ್ ಆಗಿ, ನನ್ಗೊಂದು ಗೊತ್ತಾಗ್ತಿಲ್ಲ.
ಈ ಹುಡುಗನ್ ನೋಡಿ ಹೆಂಗೆ ಹೇಳ್ತಿದ್ದ ನೀನು? ಇದ್ಯಾಕ್ಲ ಪಾಪ ಹಿಂಗೆ ಹೇಳ್ತಿದ್ಯಾ? ಅಮ್ಮಯ್ಯ ಏನು ಹೇಳಿಲ್ವಲ್ಲ ನಿನಗೆ? ಹಾಂ, ಇನ್ನು ಯಾಕೆ ರೆಡಿ ಆಗಿಲ್ಲ ಅಂತ ನೀನು? ಲೇ, ನಿಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ದೀವಿ ಕಳ್ಳಿ ಇವತ್ತು, ನಿಮ್ಮ ಅಜ್ಜಿ ಊರಲ್ಲಿ ಇವತ್ತು ಹಬ್ಬ ಅಂತೆ, ಅದಕ್ಕೆ ಫೋನ್ ಮಾಡಿದ್ರು, ಅದಕ್ಕೆ ಹೋಗ್ತಿದ್ದೀವಿ ಎಲ್ಲಾರು. ಹ್ಞೂ ಟ್ರಾ ನಾನು ನಿಮ್ಮಮ್ಮ ಹಿಂಗೆ ಹೇಳಿದ್ದೀನಿ, ಟ್ರೈನ್ ಹೊರ್ಟೋಗ್ಬಿಡೋದು ಕಣೆ, ಬೇಗ ರೆಡಿ ಆಗಿರು, ಆ ಹುಡುಗಂಗೂ ರೆಡಿ ಮಾಡಿಸಿ ಇನ್ನೇನು ಬಂದ್ಬಿಡ್ತೀನಿ ನಾನು ಅಂತ ಹೇಳಿದ್ದೀನಿ ಕೆಲಸ ಮುಗಿಸ್ಕೊಂಡು. ನಿಮ್ಮಮ್ಮಯ್ಯ ಇನ್ನು ನಿನಗೂ ರೆಡಿ ಮಾಡಿಸಿಲ್ಲ ಏನಿಲ್ಲ, ಇನ್ನು ಮನೆ ಕೆಲಸ ಮಾಡ್ಕೊಂಡೆ ಕುಂತಿರ್ಬೇಕು ನಿಮ್ಮಮ್ಮ ಸಾಮಾನ್ಯಕ್ಕೆ. ಹ್ಞೂ, ಎಷ್ಟು ಹೇಳಿರೋ ಅಷ್ಟೇ ಕಣಪ್ಪ ಅತ್ಲಾಗ ನಿಮ್ಗಳಿಗೆ. ಹ್ಞೂ, ಕರಿ ನಿಮ್ಮಮ್ಮಯ್ಯ ಏನು ಮಾಡ್ತೈತೆ?
ಏ ಯಪ್ಪ, ಹ್ಮ್ ನಾವ್ ಅಜ್ಜಿ ಊರಿಗೆ ಹೋಗ್ತಿದೀವಿ ಒಂದಂಗಾರೆ. ಅಯ್ಯ ಯಪ್ಪ ಯಪ್ಪ, ಅಮ್ಮ ಹೇಳೇ ಇಲ್ಲ ಕಣಪ್ಪ ನನಗೆ. ಯಪ್ಪ ಹ್ಮ್ ನಾನು ಬರ್ತೀನಿ ಕಣಪ್ಪ, ನನಗೂ ಕರ್ಕೊಂಡು ಹೋಗ್ರಿ. ಅಮ್ಮ ನನ್ಗೆ ಹೇಳೇ ಇಲ್ಲ ನೋಡಪ್ಪ. ಆ ಅಮ್ಮ ಅದಕ್ಕೆ ಮತ್ತೆ ಸ್ನಾನ ಎಲ್ಲ ಮಾಡ್ಕೊಂಡ್ಬಿಟ್ಟು ರೆಡಿ ಆಗಿದ್ದು, ನನಗ್ ಮಾತ್ರ ಏನು ಹೇಳೇ ಇಲ್ಲ ಮತ್ತೆ. ಆ
ಕರೆಕ್ಟಾಗಿ ಹೇಳ, ನೀನು ಮಂತವಿದ್ದ ಎಲ್ಲಾರ ಆಟ ಆಡಕ್ಕೆ ಏನಾರ ಹೋಗಿದ್ದ ಏನ್ ನೀನು? ಒಂದ್ ಗಳಿಗೆ ಮಂತವಿಲ್ಲ ಅನ್ಸುತ್ತೆ, ನೀನು ಇರಿಲ್ಲ ಅನ್ಸುತ್ತೆ. ಅದಕ್ಕೆ ಪಾಪ ನಿಮ್ಮಮ್ಮ ಹ್ಞೂ ನೀನು ಬರೋವರೆಗೆ ಇನ್ನೇನು ಮಾಡೋದು, ನಿನಗಿನ್ನೇನು ಕಾಯ್ಕೊಂಡು ನಿನ್ಕೊಳ್ಳೋದು ಅಂತ ಹೋಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗೈತೆ. ನೀನು ಕಡೆಗೆ ಬಂದಾದ್ಮೇಲೆ ರೆಡಿ ಮಾಡಿಸಿ ಅತ್ಲಾಗಿ ಬಟ್ಟೆ ಗಿಟ್ಟೆ ಹೊಸ ಅಂಗಿ ಹಾಕ್ಸನಂತ. ನೀನು ನೋಡಿದ್ರೆ ಮಂತವಿದ್ದ ಇರಲ್ಲ, ಕರೆಕ್ಟಾಗಿ ಹೇಳು. ಎಲ್ಲ ಆಟ ಆಡಕ್ಕೆ ಹೋಗಿದ್ಯಾ ಕಣ್ ಹೇಳು ನೀನು. ಹ್ಞೂ
ಹ್ಞೂ ಕಣಪ್ಪ, ಹ್ಮ್ ನಾನು ನನ್ನ ಫ್ರೆಂಡು ಎಲ್ಲಾರು ಸೇರ್ಕೊಂಡ್ಬಿಟ್ಟು ಕ್ರಿಕೆಟ್ ಆಟ ಆಡ್ತಿದ್ದು ಕಣಪ್ಪ. ಈಗ ಒಂದ್ ಕಾಲ್ ಗಂಟೆ ಹಿಂದೆ ಇನ್ನು ಬಂದೆ ಕಣಪ್ಪ, ಇವಾಗಿನ್ನೂ ಬಂದೆ. ಹ್ಞೂ ಅದಕ್ಕೆ ಅನ್ಸುತ್ತೆ ಅಮ್ಮಯ್ಯ ನನಗೆ ಮಾತಾಡ್ತಿಲ್ಲ ಕೋಪದಿಂದ. ಹ್ಞೂ ಅಪ್ಪೋಯ್, ಹ್ಮ್ ಮತ್ತೆ ಅಮ್ಮಯ್ಯ ಮತ್ತೆ ಬಿಟ್ಗಿಟ್ ಹೋದತ್ತು ಮತ್ತೆ ಕೋಪದಿಂದ ಮತ್ತೆ. ಹ್ಞೂ ಯಪ್ಪ ಯಪ್ಪ, ನಾನು ಬರ್ತೀನಿ ಕಣಪ್ಪ, ನನಗೂ ಕರ್ಕೊಂಡು ಹೋಗಪ್ಪ ಪ್ಲೀಸ್ ಕಣಪ್ಪ. ಅಮ್ಮಯ್ಯ ನೋಡು ನನಗೆ ಸ್ನಾನ ಮಾಡ್ಕ ಅಂತಾನು ಹೇಳ್ತಿಲ್ಲ, ಏನ್ ಮಾತಾಡ್ತಾನೆ ಇಲ್ಲ, ನನ್ ಮೇಲೆ ಕೋಪ ಮಾಡ್ಕೊಂಡೈತ್ ಕಣಪ್ಪ.
ಮತ್ತೆ ನೀನು ಹೇಳಿದ ಮಾತು ಕೇಳ್ಬೇಕು ತಾನೆ, ನಿಮ್ಮ ಅಮ್ಮಯ್ಯ ಹೇಳಿದ ಮಾತು. ಹ್ಞೂ, ನಿಮ್ಮ ಅಮ್ಮಯ್ಯನ ಮಾತು ಕೇಳಿಲ್ಲ ಏನಿಲ್ಲ, ಪಾಪ ಬೇಜಾರಾಗೈತೆ ನಿಮ್ಮ ಅಮ್ಮಂಗೆ. ಅದಕ್ಕೆ ನಿನ್ನ ಮೇಲೆ ಕೋಪ ಮಾಡ್ಕೊಂಡು ಏನು ಮಾತಾಡ್ಸಿಲ್ಲ ಕಣಿ ಹೇಳು. ಹ್ಞೂ, ನೀನು ಮಾಡೋವೆಲ್ಲ ಬರೀ ಇಂಥವೇನೆ, ನೀನು ಹುಟ್ಟು ತರಲೆ ನನ್ನ ಮಗ ಆಗ್ಬಿಟ್ಟಿದ್ಯಾ ನೀನು. ಹಾಂ, ಅಲ್ಲ ಕಳ್ಳ, ಹೇಳೋದು ಮಾತು ಕೇಳ್ಕೊಂಬಿಟ್ಟು ಏನಾರ ಮಾ ನೆರಳಲ್ಲಿ ಕೂತ್ಕೊಂಡ್ಬಿಟ್ಟು ಮನೆ ಹತ್ರ ಓದ್ಕೊಳೋದು ಬರ್ಕೊಳೋದು, ಇಲ್ಲ ಮನೆ ಕೆಲಸ ಏನಾರ ಮಾಡೋದು, ಹಾಂ, ಅಮ್ಮಯ್ಯ ಅಜ್ಜಿ ಹೇಳೋದು ಕೆಲಸ ಮಾಡ್ಕೊಡೋದು, ಏನಾರ ಒಂದು ಮಾಡ್ಬೇಕಪ್ಪ ಮಕ್ಕಳು. ಹ್ಞೂ, ಯಾವಾಗ ನೋಡಿರೂ ನೀನು ಆಟ ಆಡೋಕೆ ಹೋಗ್ಬಿಟ್ರೆ ಸರಿ ಆಗುತ್ತೇನು ಹೇಳು. ಆಯ್ತು ಇವಾಗ ಹೋಗು, ಹೋಗಿ ಮಕ ತಕೊಂಡು ಮಕ ತಕೊಂಡು ಸ್ನಾನ ಮಾಡ್ಕೊ ಹೋಗು. ಬಿಸಿನೀರು ಕಾಯಿಸಿರ್ಬೇಕು ಅಜ್ಜಿ, ಹೋಗಿ ಸ್ನಾನ ಮಾಡ್ಕೊಂಡು ಹೊಸ ಅಂಗಿ ಹಾಕ ಒಡಗು ಒಡಗು, ಗೊತ್ತಾಯ್ತು.
ಹ್ಞೂ ಸರಿ ಕಣಪ್ಪ, ಆಯ್ತು. ಹಿಂಗ್ ಹೋಗಿ ರಪ್ಪನ ಹೋಗ್ಬಿಟ್ಟು ಹಿಂಗ್ ಸ್ನಾನ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ಇವಾಗ.
ಅಲ್ಲೇ ಪಾಪ ತಡಿಲ್ಲ, ನೀನು ಸ್ನಾನಕ್ಕೇನು ಹೋಗ್ಬೇಡ, ಒಡಗು. ನಿಮ್ಮ ಅಮ್ಮ ಹಿಂಗೆ ಕರ್ಕೊಂಬ ಇಲ್ಲಿ, ರೆಡಿ ಆಗೈತೆ ಏನು ಎತ್ತ ಕೇಳಬೇಕು. ಅಜ್ಜಿಗೂ ಕರಿ ಹಿಂಗೆ. ಹ್ಞೂ, ತಾತ ಎಲ್ಲ ಹೋಗೈತೆ, ತಾತಂಗೂ ಒಂದು ಮಾತು ಕೇಳಬೇಕು. ತಾತಂಗೆ ಹೇಳ್ದಲೆ ನಾವು ಹೋಗೋಕ್ಕಾಗಲ್ಲ ಏನಿಲ್ಲ. ಮತ್ತೆ ಹೊಲ್ತಾ ಹೋಗಿದಾರ ಏನೋ, ತೋಟತಾವೇನಾರ ಇದಾರ ಏನು, ಮನೆ ಹತ್ರನೂ ಇದಾರ? ಇದಾರ ತಾತ ಮಂತವ್ಲೆ?
ಇಲ್ಲ ಕಣಪ್ಪ, ತಾತ ಆವಾಗ್ಲೇ ನೀನು ಹೋದ್ರು. ಹ್ಞೂ, ತೋಟದ ಹತ್ರ ಹೋಗಿದ್ದು ಇನ್ನೂ ಈಟೊತ್ತಾದ್ರೂ ಬಂದಿಲ್ಲ. ಅಜ್ಜಿ ಬರ್ತಾರೆ ಬರ್ತಾರೆ ಅಂತ ಹೇಳ್ತಿದ್ರು, ಯಾಕೆ ಈಟೊತ್ತಾದ್ರೂ ಬಂದಿಲ್ಲ ಕಣಪ್ಪ. ಹ್ಞೂ, ಏನೋ ತೋಟದಲ್ಲಿ ನೀರ್ ಗೀರ್ ಬಿಟ್ಟಿರ್ಬೇಕು ಸಾಮಾನ್ಯಕ್ಕೆ, ಮೋಟ್ರ್ ಏನ್ ಕೊಟ್ಟಿರ್ಬೇಕು, ಅದಕ್ಕೆ ನೀರೇನಾರು ಬಿಡ್ತಿರ್ಬೇಕು, ಅದಕ್ಕೆ ತಾತ ಈಟೊತ್ತಾದ್ರೂ ಬಂದಿಲ್ಲ ಕಣಪ್ಪ.
ಕಣ್ಲ ಪಾಪ, ನಿಮ್ಮ ತಾತ ನೀರು ಬಿಡ್ತಾ ನಿನ್ಕೊಂಬಿಟ್ಟೈತೆ ಕಣೋ. ಹ್ಞೂ, ಇವಾಗಲೇ ಬರಲ್ ಕಣ. ಈಗ ಹೇಳ್ದಲೆ ಹಂಗೆ ಹೋದ್ರೂ ಸರಿ ಆಗಲ್ಲ. ಫೋನು ತಗೊಂಡೋಗಿಲ್ಲ ಅನ್ಸುತ್ತೆ ತಾತ. ಏನಪ್ಪ ಮಾಡೋದು ಇವಾಗ, ಒಳ್ಳೆ ಕತೆ ಆಗೋಯ್ತಲ್ಲ ಇವಾಗ. ಹಾಂ ಪಾಪ ಕೊಡಗು, ನಿಮ್ಮ ಅಮ್ಮನ ಕರ್ಕೊಂಬ ಇಲ್ಲಿ ಮೊದಲು. ಹ್ಞೂ, ಹೇಳ್ಬಿಟ್ಟು ಅಮ್ಮಂಗೂ ಅಜ್ಜಿಗೂ ಹೇಳ್ಬಿಟ್ಟು ನಾನು ಹೋಗಿ ತಾತಂಗೆ ಹೋಗ್ಬಿಟ್ಟು ಒಂದು ಮಾತು ಹೇಳಿ ಬರ್ತೀನಿ. ಇಲ್ಲ ತಾತ ಬರ್ತಿದ್ರೆ ಬೇಕಾದ್ರೆ ಮಂತಾವ್ಲೆ ಕರ್ಕೊಂಬರ್ತೀನಿ. ಹೋಗಿ ಒಂದು ಮಾತು ಹೇಳಿ ಬರ್ಬೇಕು, ಹಂಗೆ ಹೇಳ್ದಂಗೆ ಕೇಳ್ದಂಗೆ ಹೋಗಂಗಿಲ್ಲ. ಒಂದು ಅರ್ಧ ಗಂಟೆ ತಡವಾಗಿ ಹೋದ್ರು ಪರವಾಗಿಲ್ಲ. ಒಡಗು ಅಮ್ಮ ಹಿಂಗೆ ಕರ್ಕೊಂಬ ಇಲ್ಲಿ.
ಅಮ್ಮ, ಯಮೋಯ್, ಯಮ, ಯಮೋಯ್, ಅಪ್ಪಯ್ಯ ಕರೀತಾ ಇದ್ ಬಾರಮ್ಮ ಇಲ್ಲಿ. ಹ್ಮ್, ಆವಾಗ್ಲೇ ನಾನು ಅಪ್ಪಯ್ಯ ಮಾತಾಡ್ತಿಲ್ವಾ ಅಮ್ಮನ್ ಕರಿ ಅಮ್ಮನ್ ಕರಿ ಅಂತ? ಏನ್ ಮಾಡ್ತಿದ್ರ ಒಳಿಕೆ? ನೀನು ಅಜ್ಜಿ ಇಬ್ರಾಳು ಬರ್ರಿ ಇಲ್ಲಿ. ಯಾಕಲ್ಲ ಪಾಪ, ಯಾಕಲ್ಲ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು? ಹಾ, ನೀನು ಬರ್ತಾ ಬರ್ತಾ ಯಾಕ ನಿಮ್ ತಾತನಂಗೇನೆ ಕಲ್ತ್ಬಿಟ್ಟಿ ಯಾಕಣಪ್ಪ ನೀನು ಇತ್ತೀಚೆಗೆ ಯಾಕ? ಹ್ಮ್, ಒಂದೇ ಸಮನೆ ಆಚೆ ಕಡೆಯಿಂದ ಕೂಕಣ್ತೀಯ. ಆವಾಗ್ಲೇ ನಾನು ನೋಡ್ತಿದ್ದೀನಿ, ಅಜ್ಜಿ ಅಮ್ಮ ಅಜ್ಜಿ ಅಮ್ಮ ಅಂತ ಒಂದೇ ಸಮನೆ ಕೂಕಣ್ತಿದ್ದಾನೆ. ಹ್ಮ್, ಅದೇನ್ ಹೇಳು, ಅದೇನ್ ಹೇಳ್ಬೇಕು ಹೇಳ್ಬಿಟ್ಟು ಒಳಗಡೆಗೆ ಬಂದು ಹೇಳಿದ್ರೆ ಒಂದ್ ಮಾತು ಆಗ್ತಿರಲ್ವಾ? ಆಚೆ ಕಡೆಯಿಂದಾನೆ ಕೂಕಣ್ತಾನೆ ಒಂದೇ ಸಂಖ್ಯೆ. ಹ್ಮ್, ಅದ್ ಗಂಟ್ಲೇನಾಗ್ಬೇಡ ಅದು. ಹಾ ನೋಡ್ಜಿ, ಹ್ಮ್, ನನಗ್ ಮಾತ್ರ ಹೇಳ್ತೀಯ, ನೀನೇ ಜೋರ ಜೋರ ಮಾತಾಡ್ತಿದ್ಯಾ ಮತ್ತೆ ಇವಾಗ? ಹ್ಮ್, ನೀನ್ ಯಾಕೆ ಮಾತಾಡ್ತಿದ್ಯಾ? ಹಿಂಗ್ ನಿಧಾನಕ್ಕೆ ಮಾತಾಡು ನೀನು ಒಂದ್ರಿಟು. ಹ್ಮ್, ಇವಾಗ ನೋಡು, ಹ್ಮ್, ನಾನೇನು ಕರ್ದಿದ್ ನಾನೇನೆ, ಆದ್ರೆ ಕರೆಯ ಕೇಳಿದ್ದು ಅಪ್ಪಯ್ಯ. ಅಪ್ಪ ಹಿಂಗ್ ಕೇಳ್ಕೊಂಡ್ರೆ ಅದೇನಿದ್ರು. ಹ್ಮ್, ಇವಾಗ ನೋಡಿ ಹೆಂಗಾಡುತ್ತಂತ. ಹ್ಮ್, ಆ ಯಮ್ಮೋಯ್, ಹ್ಮ್, ಮತ್ತೆ ಏನ್ ಗೊತ್ತೇನಮ್ಮ, ಅಜ್ಜಿ ಊರಿಗೆ ಹೋಗ್ತಿದೀವಂತೆ ನನಗೊಂದ್ ಮಾತು ಹೇಳಿಲ್ಲ. ನೀನ್ ಮಾತ್ರ ಸ್ನಾನ ಎಲ್ಲ ಮಾಡ್ಕೊಂಡ್ಬಿಟ್ಟು ರೆಡಿಯಾಗಿ ನಿಂತಿದೀಯಾ. ಹ್ಮ್, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ನನಗೆ ಯಾಕೆ ಹೇಳಿಲ್ಲಮ್ಮ ಒಂದೇ ಒಂದ್ ಮಾತುನು? ಹ್ಮ್, ನನಗ್ ಬಿಟ್ಟು ಹೋಗ್ಬೇಕಂತ ಪ್ಲಾನ್ ಮಾಡಿದ್ಯಾ ನೀನು? ನನ್ಗದೆಲ್ಲ ಗೊತ್ತಿಲ್ಲ. ಅಪ್ಪಯ್ಯ ಹೇಳೈತೆ ಕರ್ಕೊಂಡು ಹೋಗ್ತೀನಿ ಸುಮ್ಕಿರ್ಲ ಪಾಪ ಅಂತ. ನಾನು ಬರ್ತೀನಿ, ನನಗ್ ಬಿಟ್ಟು ಹೋಗಂಗಿಲ್ಲ ಆಟೆಯ. ಹ್ಮ್, ನಾನು ಬರ್ತೀನಿ ಅಜ್ಜಿ ಊರಿಗೆ. ಹ್ಮ್, ನೀನು ಕರ್ಕೊಂಡು ಹೋಗಲ್ ಕಳ್ಳ. ಹ್ಮ್, ನಿಮ್ಮ ಅಜ್ಜಿನೂ ಹೇಳೈತೆ ಅವ್ನಿಗೆ ಕರ್ಕೊಂಡು ಹೋಗ್ಬೇಡಿ ಅಂತ ಹೇಳೈತೆ, ಅದು ಕರ್ಕೊಂಡು ಹೋಗಲ್ ಕಣ್ ಸುಮ್ನಿರು. ಊರೊಳಕ್ಕೆ ನೀನು ಆಟ ಆಡಕ್ಕೆ ಯಾಕೆ ಹೋಗಿದ್ದೆ ನೀನು? ಹಾ, ನಾನು ರೆಡಿಯಾಗಿ ನಿಂತಿದ್ದೀನಿ ಕಣಪ್ಪ. ಅಲ್ಲೇ ಒತ್ತಾಗ್ಬಿಡುತ್ತೆ ನಿಮ್ಮ ಅಪ್ಪಯ್ಯ, ಟ್ರೈನ್ ಹೋಗ್ಬಿಡುತ್ತೆ, ಮತ್ತೆ ಬೇಗ ರೆಡಿ ಆಗಿರು ಅಂತ ಹೇಳಿದ್ರು. ನಾನು ರೆಡಿಯಾಗಿ ನಿಂತಿದ್ದೀನಿ. ನಾನು ನಿಮ್ಮ ಅಪ್ಪಯ್ಯ ಹೋಗ್ತೀವಿ. ನೀನು ಅಜ್ಜಿ ತಾತನ ಹತ್ರ ನೋಡ್ಕೊಂಡು ಒಂದೆರಡು ದಿವಸ ಇರು. ಹ್ಞೂ, ಇನ್ನೇನು ಮಾಡಕ್ಕೆ? ನೀನು ಊರು ಹುಡುಗರ ಜೊತೆ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ತೀಯ, ಹೇಳೋದೊಂದು ಮಾತು ಕೇಳಲ್ಲ ಏನಿಲ್ಲ. ಬೇಗ ನಾನು ಕರೆದ ತಕ್ಷಣ ನೀನು ಬಂದು ಸ್ನಾನ ಮಾಡ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಹೋಗ್ಬೋದಿತ್ತಲ್ವಾ? ಹಾ, ಹೇಳೋದೊಂದು ಮಾತು ಕೇಳಲ್ಲ ಏನಿಲ್ಲ, ನಿಂದೆ ನೀನ್ ಮಾಡ್ತೀಯಾ? ಬಿಟ್ಟು ಹೋಗ್ತೀವಿ ಕಣ್ ಸುಮ್ಮನಿರು. ನಿನಗೆ ನೀನೇನ್ ಬರಬೇಡ ನೀನು. ಹ್ಞೂ, ನೀನೇನ್ ಮಾಡಕ್ ಬರ್ತೀಯ? ನಾಳೆ ಬೆಳಿಗ್ಗೆ ಎದ್ದಾಡ್ಕಲ್ಲ ನಾವೇ ಬರ್ತೀವಿ ಇನ್ನೇನು, ಬೇಡ ಕಣ್ ಸುಮ್ಮನಿರು. ಯಮ್ಮೋಯ್, ಯಾಕಮ್ಮ ಹಿಂಗೆ ಹೇಳ್ತಿದ್ಯಾ? ಹಂಗಾರೆ ನಾನು ಬರೋದ್ ಬೇಡ ಹಂಗಾರೆ? ಇಷ್ಟೇನಾ ಇವಾಗ? ಹ್ಮ್, ನನ್ ಮೇಲೆ ಕೋಪ ಮಾಡ್ಕೊಳ್ತೀಯ ನೀನು? ಯಮ್ಮೋಯ್ ಪ್ಲೀಸ್ ಕಣಮ್ಮ, ನಾನು ಬರ್ತೀನಿ ಕಣಮ್ಮ, ನನಗೂ ಕರ್ಕೊಂಡು ಹೋಗಮ್ಮ. ನಾನೇನ್ ಮಾಡಿದ್ದೀನಂತ ನನ್ ಮೇಲೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಹ್ಮ್, ನೋಡು, ಸುಮ್ ಸುಮ್ಕೆ ನೀನು ನನ್ನ ಕರ್ಕೊಂಡು ಹೋಗ್ಬಾರ್ದು ಅಂತಾನೆ ಬೇಕು ಬೇಕು ಅಂತ ಹಿಂಗ್ ಮಾಡ್ತಿರೋದು. ನನ್ಗದೆಲ್ಲ ಗೊತ್ತಿಲ್ಲ, ನಾನು ಬರ್ತೀನಿ. ಹ್ಮ್ ಪಾಪಲೇ ಸುನೀಲ, ಏ ಬಾ ಬೇಡ ಕಣ್ ಬಾರೋ ಪಾಪ. ಹ್ಞೂ ಹ್ಞೂ ನಾಳೆ ಇಲ್ಲ ನಾಡ್ದ್ರಲ್ಲಿ ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಬರ್ತಾರೆ, ಬಾರ್ಲ ಪಾಪ. ಹ್ಞೂ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಏನು ಇರಲ್ಲ ಮಂತವ, ನಿಮ್ಮ ತಾತ ಮಾತೆತ್ತಿರ ತೋಟತಾವ ಬಲತಾವ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ. ನನಗೆ ಮಂತವ ಕೂತ್ಕೊಳಕ್ ಆಗಲ್ಲ ಕಣಪ್ಪ. ಹ್ಞೂ, ಬೇಸರ ಆಗ್ತಿರುತ್ತೆ. ನೀನಿದ್ರೆ ಹೆಂಗೋ ಬೇಜಾರ ಕಳೆಯುತ್ತೆ. ಹ್ಞೂ, ನಾನು ನೀನು ನಿಮ್ಮ ತಾತ ಮೂರು ಜನ ನೀನು ಇಲ್ಲೇ ಇರೋಣ, ಅಪ್ಪಯ್ಯ ಅಮ್ಮಯ್ಯ ಹೋಗ್ ಬರ್ಲಿ. ಏ ಬಾರ್ಲ ಪಾಪ, ನನಗೆ ಬೇಜಾರಾಗುತ್ತೆ ಮತ್ತೆ ನೀನು ಹೋಗ್ಬಿಟ್ರೆ ಮತ್ತೆ. ಹ್ಞೂ, ನಿಮ್ಮ ತಾತನು ಮಂತವಿರಲ್ಲ ಏನಿಲ್ಲ, ಹೊಲ ಗದ್ದೆ ತೋಟ ಹಸುಗಳಂತ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ, ಮಂತ ಒಂದ್ ಗಳಿಗೆ ಇರಲ್ಲ. ಬಾ ಇರೋಣ ನಾವಿಲ್ಲೇ. ಹ್ಞೂ ಹ್ಞೂ ಅಮ್ಮಣಿ ಪಾಪ ಕುಮಾರಣ್ಣ ಸರೋಜಮ್ಮ ನೀವು ಹೋಗ್ ಬರ್ರಮ್ಮ. ಹ್ಞೂ, ನಾನು ಪಾಪ ಅವ್ರ ತಾತ ಮೂರು ಜನನು ಇರ್ತೀವಿ.
ಅಲ್ಲೇ ಪಾಪ ಅಜ್ಜಿ ತಾವ್ಲೆ ಇರ್ಲ ಪಾಪ ಅತ್ಲಾಗಿ, ಇನ್ನೇನ್ ಮಾಡಕ್ ಬರ್ತೀಯ ನೀನು? ಹ್ಞೂ ಪಾಪ ಅಜ್ಜಿ ಬೇಜಾರು ಮಾಡ್ಕೊಳ್ತೈತ್ ನೋಡು. ನಾನು ಅಮ್ಮಯ್ಯ ಇಬ್ರಾಳು ಹೋಗ್ಬಿಟ್ರೆ ನೀನು ಬಂದ್ಬಿಟ್ರೆ ಹ್ಞೂ ಅಜ್ಜಿ ಒಬ್ಬರೇ ಇರ್ತಾರೆ, ಬೇಸರ ಆಗ್ತಿರುತ್ತೆ. ಹ್ಞೂ ಅಜ್ಜಿ ಹತ್ರ ಇರ್ಲ ಪಾಪ. ಹ್ಞೂ ಬೇಕಾದ್ರೆ ಇನ್ನೊಂದು ದಿವಸ ಬೇಕಾದ್ರೆ ಅತ್ತೆ ಮನೆಗೆ ನೀನು ಅಜ್ಜಿ ತಾತ ಬೇಕಾದ್ರೆ ಮುಂದುವಾರ ಹೋಗಿ ಬರೋರಂತೆ. ಹ್ಞೂ ಶನಿವಾರ ಭಾನುವಾರ ಬರುತ್ತಲ್ಲ ಬತ್ತು ಹೋಗಿ ಬರೋರಂತೆ ಬೇಕಾದ್ರೆ. ಹ್ಞೂ ಇಲ್ಲೇ ಉಳ್ಕೊಳ್ಳ ಪಾಪ, ಇನ್ನೇನು ಬರಕ್ ಹೋಗ್ತೀಯ ಈ ಮಳೆಲಿ? ಹ್ಞೂ ಸುಮ್ಕೆ ಹಿಂಸೆ ಅತ್ಲಾಗಿ.
ಸರಿ ಬಿಡ್ರಿ ಆಯ್ತು. ಹ್ಞೂ, ಹಿಂಗೆಲ್ಲ ಮಾಡ್ತೀರಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನಾನು ಯಾರಿಗೂ ಮಾತಾಡ್ಸಲ್ಲ ಹೋಗ್ರಿ. ಹ್ಞೂ, ನಾನು ಊಟನೂ ಮಾಡಲ್ಲ ಏನಿಲ್ಲ. ಹ್ಞೂ, ನಾನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಆಟೆಯ ಬಿಡ್ರಿ. ಹ್ಞೂ ಅದೇ ನೀನಾದ್ರೂ ಹೇಳಜ್ಜಿ ಒಂದ್ರೇಟು. ಹ್ಞೂ, ನಾನು ಹೋಗ್ತೀನಿ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ಅಜ್ಜಿ ಊರಿಗೆ ನೋಡಜ್ಜಿ. ಹ್ಞೂ, ಅಮ್ಮ ಏನೋ ಅಪ್ಪಯ್ಯ ಇಬ್ರಾಳು ಬೇಡ ಅಂತ ಹೇಳ್ತಿದ್ದಾರೆ, ನೀನಾದ್ರೂ ಹೇಳಜ್ಜಿ ಒಂದ್ರೇಟು. ಅಜಯ್ ಪ್ಲೀಸ್ ಕಣಜ್ಜಿ.
ಬಿಡ್ಲ ಪಾಪ, ಹೋಗ್ಲಿ ಅತ್ಲಾಗಿ. ಹ್ಞೂ ಆಳ್ಬಡ್ಕೊಂಡು ಸುಮ್ಮನಿರಪ್ಪ, ನನ್ನ ಮುದ್ದು ಬಂಗಾರಿ ಅಲ್ವಾ ನೀನು, ಹಂಗೆಲ್ಲ ಆಳ್ಬಾರ್ದು ನೋಡು. ಹ್ಞೂ ಮಕ ಒಂಥರ ಮಾಡ್ಕೊಂಡಿರೋದು. ನಾನು ಕಳ್ಸ್ಕೊಡ್ತೀನಿ ಕಣ್, ಸುಮ್ಮನಿರು. ಹ್ಞೂ ಹ್ಞೂ ಬೇಡ, ಅಪ್ಪ ಅಮ್ಮ ಇಬ್ರಾಳ ಜೊತೆ ನೀನು ಹೋಗ್ ಬರುವಂತೆ, ಇಲ್ಲೇನು ಉಳ್ಕೊಳದೇನು ಬೇಡ. ಮಾತ್ರ ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ, ನನ್ನ ಕೈಲಿ ಬಿಟ್ಟಿರಕ್ಕಾಗಲ್ಲ ಮತ್ತೆ. ಹ್ಞೂ ಜಾಸ್ತಿ ದಿವಸ ಬಿಟ್ಟಿರಕ್ಕಾಗಲ್ಲ, ನಾಳೆ ಸಂಜೆ ಕಡೆಯಿಂದ ಬಂದ್ಬಿಡ್ಬೇಕು. ಹ್ಞೂ ಮತ್ತೆ ನೀವು ನಾಡ್ದು ಬರೋದು ಅವೆಲ್ಲ ಮಾಡಬಾರ್ದು ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಹಾ ಹ್ಞೂ ನಿಮ್ಮ ತಾತ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ, ನನಗೆ ಬೇಸರ ಆಗಂಗೆ ಆಗ್ತಿರುತ್ತೆ ಮಾತ್ರ. ಇನ್ನೊಂದು, ಹ್ಞೂ ಇಲ್ಲಾಂದ್ರೆ ಊರು ಹುಡುಗರ ಜೊತೆ ಆಟ ಆಡಕ್ ಹೋದ್ರೆ ನಾನು ಬಂದು ಕರ್ಕೊಂಬರ್ತೀನಿ. ಅಲ್ಲಿ ನೀನು ಯಾರು ಕೇಳಲ್ಲ, ಅತ್ತ ಅತ್ತ ಹಂಗೆ ಹಿಂಗೆ ಅನ್ಕೊಂಡ್ ಮತ್ತೆ ಊರು ಹುಡುಗರ ಜೊತೆ ಎಲ್ಲಾರ ಹೋಗೋದು, ಅಲ್ಲಿ ಇಲ್ಲಿ ತರಲೆ ಮಾಡ್ಕೊಂಡ್ ಬರೋದು, ಜಗಳ ಮಾಡ್ಕೊಂಡ್ ಬರೋದು ಅವೆಲ್ಲ ಮಾಡಂಗಿಲ್ಲ. ಹ್ಞೂ ನನಗೆ ದಿಗ್ಲಾಗಂಗ ಆಗ್ತಿರುತ್ತೆ. ಹೋದ ತಕ್ಷಣ ಫೋನ್ ಎಲ್ಲ ಮಾಡ್ತಿರ್ಬೇಕು ಹೆಂಗ? ಹ್ಞೂ ಸರಿ ಕಣಜ್ಜಿ, ಆಯ್ತು. ಅಜಯ್, ಹ್ಮ್ ನನ್ಗೆ ಅಜ್ಜಿ ಊರಲ್ಲಿ ಯಾರು ಫ್ರೆಂಡ್ಸ್ಗಳೇನ್ ಪರಿಚಯ ಇಲ್ಲ, ಸುಮ್ಕಿರು, ನಾನು ಎಲ್ಲೂ ಏನು ಹೋಗಲ್ಲ. ಹ್ಞೂ ಹ್ಞೂ ನಮ್ಮ ಮಾಮನ ಮಗ ಇದ್ದಾನಲ್ಲ, ಅವನು ಒಂಚೂರು ಅವನು ಚಿಕ್ಕವನೇ ಕಣಜ್ಜಿ ನನ್ಕಿಂತ. ಅವನೇನಾದ್ರು ದೊಡ್ಡವನಾಗಿದ್ರೆ ಅವನಿಗೆಲ್ಲ ಫ್ರೆಂಡ್ಸ್ಗಳೆಲ್ಲ ಇರೋರು, ಅವ್ನು ಕರ್ಕೊಂಡು ಹೋಗೋನ್ ಬೇಕಾದ್ರೆ. ಸದ್ಯಕ್ಕೆ ಯಾರು ಇಲ್ಲ ಕಣ್, ಸುಮ್ನಿರು. ಅಮ್ಮಮ್ಮ ಅಂದ್ರೆ ಹೋದ್ರೆ ಅವ್ರವ್ರ ಅಂಗಡಿಗೆ ಹೋಗ್ಬಿಟ್ಟು ಕುರ್ಕುರೆನು ಚಿಪ್ಸ್ ಏನಾರ ತಗೊಂಬರ್ತೀನಿ ಆಟ, ಅದು ಬಿಟ್ರೆ ಇನ್ನೇನು ಇಲ್ಕೊಂಡು ಎಲ್ಲೂ ಹೋಗಲ್ಲ, ಸುಮ್ಕಿರಜಿ. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ?
ಹೋಗ್ಲಿ ಬಿಡ್ಲ ಪಾಪ ಲೇ, ಅದ್ಯಾಕೆ ಹಿಂಗೆ ಆಡ್ತೀಯ? ಹ್ಞೂ ಕರ್ಕೊಂಡು ಹೋಗ್ತೀವಿ ಕಣ್, ಸುಮ್ಮನಿರು. ಏನೋ ತಮಾಷೆ ಮಾಡಿದ್ದ ಆಟೆಯ, ನಿನಗೇನು ಬಿಟ್ಟು ಹೋಗಲ್ಲ. ಹ್ಞೂ ಎಲ್ಲಕ್ಕಿಂತ ಮುಂಚೆ ನಿಮ್ಮ ಅಜ್ಜಿನೇ ಹೇಳಿದ್ದು, ಆ ಹುಡ್ಗಂಗೂ ಕರ್ಕೊಂಡು ಹೋಗ್ರಪ್ಪ, ಸ್ಕೂಲಿಗೆ ರಜೆ ಐತೆ, ಅತ್ಲಾಗ ಸೋಮವಾರ ಕರ್ಕೊಂಬರ್ರಿ ಅತ್ಲಾಗಂತ ನಿಮ್ಮ ಅಜ್ಜಿನೇ ಹೇಳಿದ್ದು. ಸುಮ್ಕಿರು, ಕರ್ಕೊಂಡು ಹೋಗ್ತೀವಿ. ಹ್ಞೂ ನಿಮ್ಮ ಅಜ್ಜಿ ತಾತನೂ ಅಲ್ಲಿ ನಾನು ಫೋನ್ ಮಾಡಿದ್ರು, ಕರ್ಕೊಂಡು ಬರ್ಬೇಕಣಪ್ಪ, ಮತ್ತೆ ಮತ್ತೆ ಬಿಟ್ಟು ಬಂದಿಯಾ ಹುಡುಗಂಗೆ ನೋಡಂಗಾಗೈತೆ, ಭಾಳ ದಿವಸ ಆಯ್ತು ಅಂತ ಹೇಳ್ತಿದ್ರು. ಕರ್ಕೊಂಡು ಹೋಗ್ತೀವಿ ಕಣ್, ಸುಮ್ಮನಿರು. ಹ್ಞೂ
ಹಾ ಕರೆಕ್ಟಾಗಿ ಹೇಳಮ್ಮ, ಕರ್ಕೊಂಡು ಹೋಗ್ತೀಯ ತಾನೇ ಮತ್ತೆ ನನಗೆ? ಅಪ್ಪ ಏನು ಹೇಳ್ತಾ ಕರ್ಕೊಂಡು ಹೋಗ್ತೀನಂತ ಮತ್ತೆ. ಹ್ಞೂ ಅಣ್ಣ ಹೋಗ್ಲಾ ಪಾಪ, ಕರ್ಕೊಂಡು ಹೋಗ್ತೀವಿ, ನಿನಗೆ ಬಿಟ್ಟು ಹೋಗಕ್ ಆಗುತ್ತಿಲ್ಲ ಪಾಪ. ನಿಮ್ಮ ಅಜ್ಜಿ ತಾತನು ಹೇಳಿದಾರೆ, ಎರಡ್ ಮೂರ್ ಸಲ ಫೋನ್ ಮಾಡ್ಬಿಟ್ಟು ಹೇಳಿದಾರೆ, ನಿಮ್ಮ ಮಾಮ ನಿಮ್ಮ ಆಂಟಿ ಎಲ್ಲಾರು ಹೇಳಿದಾರೆ, ಪಾಪನ್ ಕರ್ಕೊಂಬರ್ರಿ ಸುನಿಲ್ ನೋಡಂಗಾಗೈತೆ ಅಂತ. ಅವರು ಬೇಜಾರ್ ಮಾಡ್ಕೊಂತಿರ್ತಾರೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ. ಸುಮ್ಮಕ್ ಹೋಗು, ಕರ್ಕೊಂಡು ಹೋಗ್ತೀವಿ ಪಾಪ. ಹೋಗಿ ಸ್ನಾನ ಮಾಡ್ತಿರು, ಬರ್ತೀನಿ. ಹ್ಞೂ ಮತ್ತೆ ನೀನು ಆತ್ರ ಆತ್ರವಾಗಿ ಮತ್ತೆ ಎಲ್ಲಿ ಅಪ್ಪಯ್ಯ ಅಮ್ಮಯ್ಯ ಬಿಟ್ಟು ಹೋಗ್ಬಿಡ್ತಾರೋ ಅಂತ ನೀನು ಹೆಂಗ್ ಬೇಕಂಗ್ ಸ್ನಾನ ಮಾಡ್ಕೊಂಡ್ ಬಂದೀಯ? ನಾನು ಬಂದ್ ಮಾಡಿಸ್ತೀನಿ, ಹೋಗಿರು ಹೆಂಗ? ಆ ಹ್ಞೂ ಅಮ್ಮೋಯ್ ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಮತ್ತೆ ನೀವು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೋಗಿದ್ದೀರಾ, ಮತ್ತೆ ಇವಾಗ್ಲೇ ಹೇಳ್ತಿದ್ದೀರಿ ಮತ್ತೆ. ಹ್ಞೂ ಪಾಪ ಇನ್ನು ಏನ್ ರೂಲ ಮಾಡ್ತಿದ್ದೀರಾ? ಗೊತ್ತಾಗಿಲ್ವೇಂದ್ರು? ಹ್ಞೂ ರೈಲ್ ಹೋಗಿಗತ್ತು ಮತ್ತೆ ಕರೆಕ್ಟ್ ಟೈಮಿಗೆ ಹೋಗ್ಬೇಕು ತಾನೇ ನೀವು? ಹಾ ರೈಲ್ ಇನ್ನು ಬರೋದಕ್ಕೆ ಇನ್ನೂ ಒಂದು ಅರ್ಧ ಗಂಟೆ ಮುಂಚಿತವಾಗ್ಲೇ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡಿದ್ರೆ ಉತ್ತಮ ಆಗ್ತಿತ್ತಪ್ಪ. ಇನ್ನು ನೀವು ಅದು ಇದು ಮಾಡ್ಕೊಂಡು ಇಲ್ಲೇ ಇದ್ದೀರಾ, ಬಿರ್ಬಿರ್ನೆ ಹೋಗ್ರಿ, ರೆಡಿ ಆಗತ್ಲಾಗಿ. ಹ್ಞೂ
ಕಣಮ್ಮ ಹೋಗ್ಬೇಕು. ನೋಡಿದ್ರೆ ಇನ್ನೂ ಅಪ್ಪ ಏನೇ ಬಂದಿಲ್ವಲ್ಲಮ್ಮ. ಅಪ್ಪ ಹಿಂಗೆ ಒಂದು ಮಾತು ಹೇಳ್ಬೇಕಲ್ವೇನಮ್ಮ? ಅಪ್ಪ ಹಿಂಗೆ ಹೇಳ್ದಲೆ ಹಂಗೆ ಬಿಟ್ಟು ಹೋಗೋಕ್ಕಾಗುತ್ತೇನಮ್ಮ ನಾವು? ನೀನೇ ಹೇಳು.
ಯಾಕಂಡ್ ಹೋಗ್ಲಾ ಪಾಪ, ನಿಮ್ಮ ಅಪ್ಪಯ್ಯ ಏನಕ್ಕೆ ಬೇಜಾರು ಮಾಡ್ಕೊಳುತ್ತೆ. ಹ್ಞೂ ಸದ್ಯ ಹುಡುಗರು ಹೋಗ್ ಬರ್ಲಿ ಬಿಡು ಅಂತಾನೆ ಅವರೇ ಹೇಳ್ತಾರೆ ಬೇಕಾರೆ ನನಗಿಂತ ಮುಂಚೆನೇ. ನಿಮ್ಮ ಅಪ್ಪಯ್ಯ ಯಾಕೆ ಬೇಜಾರು ಮಾಡ್ಕೊಳುತ್ತೆ ಹೇಳು. ಹಂಗೆ ಏನಾದ್ರು ಇದ್ರೆ ಬೇಕಾದ್ರೆ ನಾನು ಹೇಳ್ತೀನಿ ಕಣ್ ಹೋಗು. ನಿಮ್ಮ ಅಪ್ಪಯ್ಯ ಬಂದಾದ್ಮೇಲೆ ಆ, ಕುಮಾರಣ್ಣ ತೋಟದ ಹತ್ರ ಹುಡ್ಕೊಂಬಂದು ಹೇಳ್ ಬರ್ತೀನಿ ಅಂತ ಹೇಳ್ದ. ಆ, ರೈಲಿಗೆ ಒತ್ತಾಗ್ಬಿಡುತ್ತೆ, ನೀವು ಹೋಗ್ರಪ್ಪ ಹೋಗಿಗತ್ತು. ಮತ್ತೆ ಆ ಹುಡುಗಂಗ್ ಬೇರೆ ಕರ್ಕೊಂಡು ಹೋಗ್ಬೇಕಲ್ಲ, ನಾನೇ ಕಳಿಸ್ತೆ ಕಣ್ರಿ, ನಾನು ಹೇಳ್ತೀನಿ ಅಂತ ಹೇಳೇ ಕಳಿಸ್ತೆ ಅಂತ ಹೇಳ್ತೀನಿ. ಅವ್ರೇನ್ ಬೇಜಾರು ಮಾಡ್ಕೊಳಲ್ಲ, ನೀವು ಆರಾಮಾಗಿ ಹೋಗ್ ಬರ್ರಿ ಹೋಗ್ರಿ. ಹ್ಞೂ ಅಮ್ಮಣಿ ಸರೋಜಮ್ಮ ಹುಡುಗಮ್ಮ ರೆಡಿ ಆಗ್ಬಿಟ್ಟು ಆ ಬಟ್ಟೆ ಎಲ್ಲ ಹಾಕೊಂಡು ಸಂಜೆ ಕಡೆಯಿಂದ ಬಂದ್ಬಿಡಿ ನಾಳೆ ಸಂಜೆ ಕಡೆಯಿಂದ. ಹ್ಞೂ ಆ ಹುಡುಗಂಗ್ ಬಿಟ್ಟಿರಕ್ಕಾಗಲ್ಲ ನನ್ನ ಕೈಲಿ. ಮತ್ತೆ ನೀವು ಎರಡ್ ಮೂರು ದಿವಸ ಗಟ್ಲೆ ಇರಕ್ಕೆ ಹೋಗ್ಬೇಡಿ. ಕೆಲಸ ಏನೋ ನಾನು ಮಾಡ್ಕೊಂತೀನಿ, ಕೆಲ್ಸದ ಬಗ್ಗೆ ನಾನೇನು ಅಷ್ಟೇನು ಭಯ ಪಡಲ್ಲ. ಆದ್ರೆ ಆ ನನ್ನ ಮಗಂಗ್ ತರಲೆ ನನ್ನ ಮಗಂಗ್ ಬಿಟ್ಟಿರಕ್ ಆಗಲ್ಲ ಕಣಮ್ಮ ನನ್ನ ಕೈಲಿ. ಹ್ಞೂ
ಇಲ್ಲ ಕಣ್ ತಡಿಯಮ್ಮ, ಯಾಕೆ ನನಗೆ ಮನ್ಸಿಗೆ ಸಮಾಧಾನ ಆಗಲ್ಲ. ಅಪ್ಪ ಹಿಂಗ ಒಂದು ಮಾತು ಹೇಳ ಬಂದ್ಬಿಡ್ತೀನಿ ಅತ್ಲಾಗಿ. ಹ್ಞೂ ಇನ್ನೆಷ್ಟು ದೂರ ಆಗುತ್ತೆ. ನೀನು ರೆಡಿಯಾಗೆ ಬಟ್ಟೆ ಎಲ್ಲ ಹಾಕೊಂಬಿಟ್ಟು ಆ ಹುಡುಗಂಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಆಗಿರಿ ನಾನು. ಹ್ಞೂ ನಂದಿನ ರೆಡಿ ಆಗೋದೇನಿಲ್ಲ, ಮಕ ಎಲ್ಲ ತಕೊಂಡು ನಾನು ರೆಡಿ ಆಗಿದ್ದೀನಿ ನಾನು. ಇದೇ ಬಟ್ಟೆ ಎಲ್ಲ ಬರ್ತೀನಿ. ಹ್ಞೂ ಬೇಗ ಹೋಗ್ಬಿಡೋಣ ಅತ್ಲಾಗಿ, ರಪ್ಪನ ಹೋಗಿ ಹೋಗ್ಬಿಡೋಣ. ಮಳೆ ಗಿಳೆ ಬಂದೋತು ಮತ್ತೆ ಯಾಕೆ ಬೇಕು. ಅಪ್ಪ ಹಿಂಗೆ ಒಂದು ಮಾತು ಹೇಳಿ ಬರ್ತೀನಿ, ಪಾಪಂಗಷ್ಟ ಸ್ನಾನ ಮಾಡಿಸಿರು. ಹ್ಞೂ ಹೆಂಗ ಟೈಮ್ ಐತೆ.
ಸರಿ ರೀ ಆಯ್ತು. ರಪ್ಪನೋಗ್ರ ರಪ್ಪನ್ ಬರ್ರಿ, ಮತ್ತೆ ಜಾಸ್ತಿ ಒತ್ತೇನ್ ಮಾಡ್ಕೊಂಡು ಹೋಗ್ಬೇಡ್ರಿ. ಮಾಮ ಹಿಂಗ್ ಹೇಳ್ಬಿಟ್ಟು ರಪ್ಪನ್ ಬಂದ್ಬಿಡ್ರಿ, ಸರಿನಾ? ಹಾ ಇನ್ನೇನು ಅವ್ನ ಪಾಪಂಗ್ ಒಂದ್ ಸ್ನಾನ ಮಾಡಿಸಿ ಬಟ್ಟೆ ಹಾಕೋಣದ್ ಅಷ್ಟೇ ಇರೋದು. ಹ್ಞೂ ನಾನು ರೆಡಿಯಾಗಿ ಕುಂತಿರ್ತೀನಿ ನಾನು.
ಸರಿ ಸರಿ ಆಯ್ತು, ನಾನೇನು ಜಾಸ್ತಿ ಏನು ಒತ್ತೇನು ಮಾಡಲ್ಲ. ರಪ್ಪನೋಗಿ ನಾನು ರಪ್ಪನ ಬಂದ್ಬಿಡ್ತೀನಿ ಅಪ್ಪ ಹಿಂಗೆ ಹೇಳ್ಬಿಟ್ಟು. ಇನ್ನೇನು ಬೈಕಲ್ಲೇನು ಹೋಗಲ್ಲ, ನಡ್ಕಡೆ ಹೋಗ್ತೀನಿ. ಕೆಸರು ಬೇರೆ ಜಾಸ್ತಿ ಐತೆ ತೋಟದ ದಾರಿಲಿ, ಬೇಡ. ಹ್ಞೂ ಹಂಗೆ ಹೋಗಿ ರಪ್ಪನ ಹೇಳಿ ಬರ್ತೀನಿ. ರೆಡಿ ಆಗಿರೋ ಅತ್ಲಾಗ ಬೇಗ. ಹ್ಞೂ
ಏನಪ್ಪ ಇವತ್ತು ಹುಡುಗ ನಮ್ ಕುಮಾರಣ್ಣ ಎತ್ಲಾಗ ಹೋಗ್ತಿರಂಗಿದಾನೆ, ಎಲ್ಲಿ ಹೋಗ್ತಿರ್ಬೇಕು? ಆ ಏನಲ್ಲ ಪಾಪ ಕುಮಾರಣ್ಣ, ಈ ಕಡೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲಪ್ಪ ಹೋಗ್ತಿರೋದು? ಆ
ಇಲ್ಲ ಕಣ್ ಚಿಕ್ಕಮ್ಮ, ಇಲ್ಲ ಒಂದ್ ರೇಟು ಅಪ್ಪ ಏನಾದ್ರ ಹೋಗ್ತಿದ್ದೆ ತೋಟದ ಹತ್ರ. ಹ್ಞೂ ಇವರು ನಮ್ಮ ಮಾವನ ಊರಿಗೆ ಹೋಗ್ತಿದ್ದೀವಿ ಹಾಸನ್ಗೆ. ಅದಕ್ಕೆ ಅಪ್ಪ ಹಿಂಗೆ ಹೇಳಿರಲ್ಲ ಒಂದು ಮಾತು, ಹೇಳು ಹೋಗೋಣಂತ ಹೋಗ್ತಿದ್ದೀನಿ ಕಣ್ ಚಿಕ್ಕಮ್ಮ. ಹ್ಞೂ
ಹಂಗನ್ನು. ಹಾ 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 ಅಪ್ಪ ಹಿಂಗೆ ಹೇಳ್ ಬರಕ್ ಹೋಗ್ತಿದ್ದೇನು? ಅದಿರ್ಲಿ ಕಣ್ಲ ಮಗ, ಏನ್ ಇವತ್ತು ನಿಮ್ಮ ಅತ್ತೆ ಊರಿಗೆ ಹೋಗ್ತಿದ್ಯಲ್ಲ, ಏನ್ ಸಮಾಚಾರ? ಆ
ಏ ಸಮಾಚಾರ ಇನ್ನೇನಿಲ್ಲ ಚಿಕ್ಕಮ್ಮ, ಅದೇ ಅವ್ರ ಊರಲ್ಲಿ ಮಾರ್ನಾಮಿ ಹಬ್ಬ ಮಾಡ್ತಿದಾರಲ್ಲ, ಅದಕ್ಕೆ ಫೋನ್ ಮಾಡಿದ್ರು. ಹ್ಞೂ ಪಾಪ ಇವಳು ಇನ್ನೇನು ಜಾಸ್ತಿ ಹೋಗೋಕ್ಕೆ ಯಾವತ್ತೂ ಏನು ಆಸೆ ಪಡಲ್ಲ, ನಾನೇ ಕರ್ಕೊಂಡು ಹೋಗ್ಬೇಕು ಪಾಪ. ಹ್ಞೂ ಜಾತ್ರೆಗೆ ಒಂದ್ಸಲಿ ಹಬ್ಬಕ್ಕೆ ಒಂದ್ಸಲಿ ಕರೀತಾರೆ, ಕರೀತಾರೇನು ಅವ್ರು ಕರಿತಾನೆ ಇರ್ತಾರೆ. ಇವಳೇನು ಹೋಗೋದಕ್ಕೆ ಅಷ್ಟೇನು ಇಷ್ಟಪಡಲ್ಲ. ಈ ವರ್ಷ ಯಾಕೆ ಹೋಗಿ ಬರಂದ್ಕಂಡ್ರಿ ಅಂತ ಹೇಳಿದ್ಲು. ಅದಕ್ಕತ್ಲಾಗೆ ನಾವೇ ಕರ್ಕೊಂಡು ಹೋಗ್ತಿದ್ದೀನಿ ಕಣ್ ಚಿಕ್ಕಮ್ಮ. ಹ್ಞೂ ಇನ್ನೇನು ಮಾಡೋಣ, ಹ್ಞೂ ಕೆಲಸ ಇದ್ದಿದ್ದೇನೆ ದಿನಾಲೂ ಅಪ್ಪಯ್ಯ ಅಮ್ಮಯ್ಯ ನೋಡ್ಕೊಳ್ತೀವಿ, ಆ ಹುಡುಗಿ ಕರ್ಕೊಂಡು ಹೋಗ್ಬಾ ಅಂತ ಹೇಳಿರು. ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ ಕಣ್ ಚಿಕ್ಕಮ್ಮ. ಹ್ಞೂ ಹೋಗಿ ಬರೋಣಂತ.
ಹ್ಞೂ ಹೋಗಪ್ಪ, ಕರ್ಕೊಂಡು ಹೋಗ್ಬಾ. ಹ್ಞೂ ಪಾಪ ಅವ್ರಿಗೂ ಏನಾದ್ರು ಇರ್ಲಿ, ಹೆಣ್ಮಕ್ಳುಗಳಿಗೆ ತವ್ರ ಮನೆ ಆಸೆ ಇದ್ದೇ ಇರುತ್ ಕಣ್ಲ ಮಗ, ಹೇಳ್ಕಣಲ್ಲ ಆಟೆಯ. ಹ್ಞೂ ಪಾಪ ಅವ್ರಿಗೂ ಇದ್ದೇ ಇರುತ್ತಲ್ವ ತವ್ರ ಮನೆ, ನನ್ ತವ್ರ ಮನೆ ಅನ್ನೋ ಆಸೆ ಇದ್ದೇ ಇರುತ್ತೆ. ಕರ್ಕೊಂಡು ಹೋಗ್ಬಾ, ಒಳ್ಳೇದಾಗ್ಲಿ. ಹ್ಞೂ
ಸರಿ ಕಣ್ ಚಿಕ್ಕಮ್ಮ, ಆಯ್ತು. ಚಿಕ್ಕಪ್ಪ ಎತ್ಲಾಗ ಹೋಗೈತೆ? ಹಾ, ಎಲ್ಲಿ ತೋಟದ ಹತ್ರ ಐತೇನು ಚಿಕ್ಕಪ್ಪನು?
ಕಣಪ್ಪ, ನಿಮ್ ಚಿಕ್ಕಪ್ಪನೂ ಅಲ್ಲೇ ಇರ್ಬೇಕಣ್ ಹೋಗು. ಹ್ಮ್ ನಿನ್ನೆ ನಿಮ್ಮ ಅಪ್ಪಯ್ಯ ನಿಮ್ ಚಿಕ್ಕಪ್ಪ ಎಲ್ಲಾರು ಅಲ್ಲೇ ಇರ್ತಾರೆ ತೋಟದಲ್ಲೇ, ಇನ್ಯಾತ್ಲಾಗ ಹೋಗ್ತಾರೆ ಹೇಳು? ಆ.
ಸರಿ ಕಣ್ ಚಿಕ್ಕಮ್ಮ, ಆಯ್ತು. ಹ್ಞೂ, ಒತ್ತಾಗ್ಬಿಡುತ್ತೆ, ಹೋಗಿ ಬರ್ತೀನಿ. ಅಲ್ಲಿ ಕಣ್ ಚಿಕ್ಕಮ್ಮ, ಊಟ ಮಾಡ್ದೆ ನೀನು?
ಇಲ್ಲ ಕಣ್ಲ ಮಗ, ನಾನಿನ್ನು ಊಟ ಮಾಡಿಲ್ಲ. ಏ ಇನ್ನೇ ನಿಮ್ ಚಿಕ್ಕಪ್ಪ ಬರ್ತೀನಂತ ಹೇಳಿತ್ತು ಮಧ್ಯಾಹ್ನದ ಊಟಕ್ಕೆ, ಅತ್ಲಾಗ ಒಟ್ಟಿಗೆ ಊಟ ಮಾಡಿದ್ರೆ ಆಗುತ್ತಂತ ಸುಮ್ಕಿದ್ದೀನಿ ಕಣಪ್ಪ ಅತ್ಲಾಗಿ. ಹ್ಞೂ, ನಾನು ಬೇರೆ ಒಂದ್ ರೇಟು ತಡವಾಗಿ ಬೇರೆ ತಿಂಡಿ ತಿಂದಿದ್ದಕ್ಕೂ ಅದಕ್ಕೂ ಯಾಕ ಹೊಟ್ಟೆ ಹಸ್ದಂಗ ಆಗಿಲ್ಲ. ಹ್ಞೂ, ಅದಕ್ಕೆ ಒಂದ್ ರೇಟು ನಿಮ್ ಚಿಕ್ಕಪ್ಪನೇ ಬರ್ಲಿ, ಇಬ್ರು ಸೇರಿ ಒಂದೇ ಸಲ ಊಟ ಮಾಡಿದ್ರೆ ಆಗುತ್ತಂತ ಸುಮ್ಮ ಕಾಯ್ಕೊಂಡು ನಿಂತಿದ್ದೀನಿ.
ಆಗ ಅಪ್ಪಯ್ಯ ಇಲ್ಲ ಸೇನೆ ಹೋಗ್ತೈತಿ ಇನ್ನೇನು. ಹ್ಞೂ, ಇನ್ನೇನು ಮಂತಾವ್ ಬರ್ತಿರ್ಬೇಕು ಸಾಮಾನ್ಯಕ್ಕೆ, ನನಗೆ ನೋಡಿಲ್ಲ ಅನ್ಸುತ್ತೆ. ಯಪ್ಪವು ಯಪ್ಪ, ಇದ್ಯಾಕಲ್ಲ ಪಾಪ ಇಲ್ಲಿ ಬಂದಿದ್ಯಾ? ಹಾ, ಎತ್ಲ ಯಾಕಡೆ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು? ಹಾ, ಎಲ್ಲೂ ಇಲ್ ಕಣಪ್ಪ, ತೋಟದ ಹತ್ರ ನಿನಗೆ ಹುಡ್ಕೊಂಬಂದೆ, ನಿಂತವೇನೋ ಮಾತಾಡ್ಬೇಕಿತ್ತು ಅದಕ್ಕೆ. ಹ್ಞೂ, ಎಲ್ಲ ಮಂತ ಹೋಗ್ತಿದ್ಯೇನು ನೀನು? ಕಡ್ಲ ಪಾಪ, ಇನ್ನೇನು ತೋಟದ ಹತ್ರ ಎಲ್ಲ ಕೆಲಸ ಎಲ್ಲ ಮುಗೀತಲ್ಲ, ಇನ್ನೇನು ಮಾಡೋಣ, ಮಂತಾಲೆ ಹೋಗ್ತಿದ್ದೆ. ಅದು ಸರಿ, ನೀನು ಅದು ಯಾಕೆ ಹುಡ್ಕೊಂಬಂದೆ ಅಂತ ಗೊತ್ತಾಗ್ಲಿಲ್ವಲ್ಲ, ಯಾಕಲ್ಲ ಪಾಪ, ಏನಾಯ್ತು? ಹಾ, ಯಾತು ಇಲ್ಲ ಕಣಪ್ಪ, ಅವ್ರ ತವ್ರ ಮನೆಗೆ ಹೋಗಿ ಬರೋಣಂತ ಹೋಗ್ತಿದೀವಿ. ಅವ್ರೂರಲ್ಲಿ ಮಾರ್ನಮಿ ಹಬ್ಬ ಅಂತೆ ಫೋನ್ ಮಾಡಿದ್ರು. ಹ್ಞೂ, ಅದಕ್ಕೆ ಪಾಪ ಇವಳು ಯಾವತ್ತು ಎಲ್ಲೂ ಹೋಗೋದಕ್ಕೇನು ಆಸೆ ಮಾಡಲ್ವಲ್ಲ, ಏನೋ ಹೋಗಿ ಬರ್ತೀನಂತ ಹೋಗಿ ಬರೋಣ ಅಂತ ಹೇಳಿದ್ಲು. ಅದಕ್ಕತ್ಲಾಗಿ ನಾನೇ ನೀನು ಪಾಪ ಇಬ್ರಾಳು ಹೋಗಿ ಬರ್ರಿ ಅಂತ ಹೇಳ್ದೆ, ಇಲ್ಲ ನೀವು ಬರ್ರಿ ಅಂತ ಹೇಳಿದ್ಲು. ಅದಕ್ಕತ್ಲಾಗಿ ನನಗೂ ನಿನ್ನೇನು ಟ್ಯಾಕ್ಟ್ರಿ ಕೆಲಸ ಏನು ಇರಲ್ಲ ಕಣಪ್ಪ. ಹ್ಞೂ, ಅದಕ್ಕತ್ಲಾಗಿ ಹೋಗಿ ಬರೋಣ ಅಂತ ಹೋಗ್ತಿದ್ದೀನಿ. ಹ್ಞೂ, ಅದಕ್ಕೆ ನಿನಗೆ ಬೇರೆ ಹೇಳಿರಲ್ವಲ್ಲ, ನಿನಗೆ ಒಂದು ಮಾತು ಕೇಳ್ಕೊಂಡೆ ಹೋಗೋಣ ಅಂತ ಬಂದೆ ಕಣಪ್ಪ. ನಿನಗೆ ಹುಡ್ಕೊಂಡು ನೋಡಿದೆ ಈಟೊತ್ತವರೆಗೂ ನೀನು ಬರ್ತೀಯನಂತ, ನೀನು ಯಾಕ ಬರೋದು ಕಾಣೆ ಅನ್ಸ್ತು. ಹ್ಞೂ, ತಡ ಗಿಡ ಮಾಡ್ಕೊಂಡ್ ಬರ್ತೀಯ ಏನ, ತೋಟದ ಹತ್ರ ನೀ ಇದ್ದಲ್ಲ, ಇನ್ನೇನು ಒಂದು ಮಾತು ಹೇಳೇ ಹೋಗೋಣ ಅಂತ ಹುಡ್ಕೊಂಡ್ ಬಂದೆ ಕಣಪ್ಪ ನಾನು. ಹ್ಞೂ ಕಳ್ಳ ಪಾಪ, ಊರಿಗೆಲ್ಲ ಹೋಗೋದಕ್ಕೆ ನನಗೆ ಕೇಳಬೇಕೆಲ್ಲ, ನಿಮ್ಮಮ್ಮ ಹಿಂಗೆ ಕೇಳ್ಕೊಂಡು ಹೋಗಿದ್ರೆ ಆಗ್ತಿರಲ್ವಾ? ತೋಟತಾವೆಲ್ಲ ಹುಡ್ಕೊಂಬಂದಿದ್ಯಲ್ಲ ಪಾಪ. ಹಾ, ಥೂ, ಹೋಗತ್ಲಾಗಿ ಏನು ಹುಡುಗ ಆಗಿದೆಯಾ ಏನ? ನಡ್ರಿ ನಡ್ರಿ, ಒತ್ತಾಗ್ಬಿಡುತ್ತತ್ಲಾಗಿ. ಹ್ಞೂ, ಕಾಯ್ಕೊಂಡಿದ್ದಾರೆ ಏನ ಮತ್ತೆ, ರೈಲ್ ಹೋಗಿಗತ್ತು ಮತ್ತೆ ಬೇಗ ರೆಡಿಯಾಗಿ ಹೋಗಿರಂತೆ.
ಒತ್ತಾಯ್ತಾ ಬಂತು, ಈ ವಜ್ಜಾನು ಬರಲಿಲ್ಲ, ಈ ಹುಡುಗನೂ ಬರಲಿಲ್ಲ. ಹೋಗ ಅವ್ರ ಅಪ್ಪಂಗೆ ಹೇಳ್ ಬರ್ತೀನಂತ ಹೋದವನು. ಆ ಏನ್ ಮಾಡ್ತೀರಾ ಏನಮ್ಮ ಅತ್ಲಾಗಿ? ಅತ್ಲಾಗಿ ನಾನು ಹೇಳ್ದೆ ತಾನೆ, ಬೇಡ ಅತ್ಲಾಗಿ ನನ್ಗೆ ಹೇಳಿದ್ರು ಆಗ್ತಿತ್ತು, ನಾನು ಹೇಳ್ತಿದ್ದೆ ಅವ್ರ ಅಪ್ಪಂಗೆ. ಹ್ಞೂ, ಹೇಳ್ ಬರ್ತೀನಂತ ಹೋದ ಒಂದೇ ಸಂಖ್ಯೆ ಈ ಹುಡುಗ ಹೇಳಿದ್ರು ಮಾತು ಕೇಳಲ್ಲ ಏನಿಲ್ಲ. ಇವಾಗ ಒತ್ತಾಯ್ತಾ ಬೇರೆ ಬಂತು, ಏನ್ ಮಾಡ್ತೀರಾ ಇವಾಗ? ಆ ಒತ್ತಾದ್ರೂ ಏನ್ ಪರವಾಗಿಲ್ಲ, ಅವ್ರು ಹೋಗ್ಬಿಟ್ಟು ಮಾವ ಹಿಂಗ್ ಹೇಳ್ ಬರದೆ ಉತ್ತಮ. ಸುಮ್ಕಿರಿ, ನಿಮಗ್ ಗೊತ್ತಾಗಲ್ಲ. ಹ್ಞೂ, ನಮಗೂ ಒಂದ್ ರೇಟು ಸಮಾಧಾನ ಆಗಂಗ ಆಗ್ತಿರುತ್ತೆ. ಇಲ್ಲ ಅಂದ್ರೆ ಮಾವ ಹಿಂಗ್ ಹೇಳ್ದಲೆ ಹಂಗೆ ಓದು ಅನಿಸ್ತಿರುತ್ತೆ. ಹ್ಞೂ, ಏನಾಗಲ್ಲ, ಒಂದ್ ಏನ್ ಒಂದ್ ಅರ್ಧ ಒಂದ್ ಗಂಟೆ ಹೆಚ್ಚು ಕಮ್ಮಿ ಹೋಗ್ತೀವಿ, ತಡವಾಗಿ ಹೋಗ್ತೀವಿ ಅಷ್ಟೇ ತಾನೇ, ಸುಮ್ಕಿರಿ, ಏನು ಆಗಲ್ಲ. ಆಗ ತಾತ ಬಂತು ನೋಡು. ತಾತೋಯ್, ಎಲ್ಲೋಗಿದ್ದೆ? ನಿನ್ನಿಂದ ನೋಡು, ನಾವ್ ಇಷ್ಟೊತ್ತಿಗೆ ಹೋಗ್ಬಿಟ್ಟು ಟ್ರೈನ್ ಹತ್ಬೇಕಿತ್ತು ಅಜ್ಜಿ ಊರಿಗೆ ಹೋಗೋದಕ್ಕೆ. ನಿನ್ನಿಂದ ಕಾಯ್ಕೊಂಡು ನೋಡಿ ಇನ್ನು ಹೋಗೇ ಇಲ್ಲ, ಇನ್ನು ಇಲ್ಲೇ ನಿಂತಿದ್ದೀವಿ. ಹ್ಞೂ, ಬೇಗ ಬರೋದಲ್ವಾ ನೀನು ಮಂತವ?
ಅಲ್ಲ ಪಾಪ, ನೀನೇನ್ ಮಾಡಕ್ ಹೋಗ್ತಿದ್ಯಾ? ಏನು ಮಾಡಕಣ್ ಸುಮ್ನಿರು. ಅಪ್ಪಯ್ಯ ಅಮ್ಮಯ್ಯ ಇಬ್ರಾಳು ಹೋಗ್ ಬರ್ರಿ ನಿಮ್ಮ ಅಜ್ಜಿ ಊರಿಗೆ. ನಾನು ನೀನು ನಿಮ್ಮ ಅಜ್ಜಿ ಮೂರ್ ಜನ ಇರಲ್ಲ, ಸುಮ್ ಇರ ನಮ್ಮ ಅಂತವ್ಲೆ ಸುಮ್ಕಿರು. ಹ್ಞೂ, ನಿನಗೆ ತಿನ್ನೋದಕ್ಕೆ ಏನಾರು ತಗೊಂಬಂದ್ ಕೊಡ್ತೀನಿ ಕಳ್ಳ ಪಾಪ. ಹ್ಞೂ, ಬೇಕಾದ್ರೆ ಕೋಳಿ ತಗೊಂಬರ್ತೀನಿ. ನಾನು ನೀನು ನಿಮ್ಮ ಅಜ್ಜಿ ಕೋಳಿ ಕಟ್ ಮಾಡಿಸ್ಕೊಂಬಂದು ಆ, ಕೋಳಿ ಸಾಂಬಾರಿಂದ ಊಟ ಮಾಡೋದಂತೆ ಸುಮ್ಕಿರ್ಲ ಪಾಪ. ಹ್ಞೂ, ಇಲ್ಲೇ ಊರಲ್ಲೇ ಇರು, ನೀನೇನು ಹೋಗೋದೇನು ಬೇಡ, ನಮಗೆ ಬೇಜಾರಾಗಂಗೆ ಆಗ್ತಿರುತ್ತೆ.
ಹೋಗ್ ತಾತ ಸುಮ್ಕೆ, ನಾನು ಹೋಗ್ ಬರ್ತೀನಿ ಸುಮ್ಕಿರು. ಹ್ಮ್ ಅದ್ಯಾಕೆ ಹಿಂಗ್ ಆಡ್ತೀಯ ನೋಡಿ ತಾತ. ಹ್ಮ್ ಅಜ್ಜಿ ನೀನು ಹಂಗಂತಾನೆ ಹೇಳ್ತು ಬೇಡ ಅಂತ, ನೀನು ಹಂಗಂತಾನೆ ಹೇಳ್ತಿದ್ಯಾ. ಹ್ಮ್ ತಾತ, ಹ್ಮ್ ಒಂದೇ ಒಂದ್ ದಿವಸ ಇದ್ದು ಹಿಂಗ್ ಬಂದ್ಬಿಡ್ತೀನಿ ಸುಮ್ಕಿರು. ಹ್ಮ್
ಸರಿ ಸರಿ ಆಯ್ತು, ಜೋಪಾನಾಗ ಹೋಗಿ ಜೋಪಾನಾಗ ಬರ್ಬೇಕು ಮತ್ತೆ, ತರ್ಲೆ ಗಿರ್ಲೆ ಮಾಡಬಾರ್ದು ಮತ್ತೆ. ಅಲ್ಲಿ ನಿಮ್ಮ ಅಜ್ಜಿ ಊರಿಗೆ ಹೋಗ್ಬಿಟ್ಟು ಅಲ್ಲಿ ಯಾರು ಇರಲ್ಲ ಅಂತ, ನಿಮ್ಮ ಅಜ್ಜಿ ತಾತ ಯಾರು ಇರಲ್ಲ ಅಂತ ಮತ್ತೆ ಅಲ್ಲಿ ಇಲ್ಲಿ ತಿರ್ಗಾಡೋದು, ಊರು ಹುಡುಗರ ಜೊತೆ ಹೋಗೋದು, ತರ್ಲೆ ಮಾಡೋದು ಅವೆಲ್ಲ ಮಾಡಬಾರ್ದು. ಹಾ, ಜೋಪಾನಾಗ ಹೋಗಿ ಜೋಪಾನಾಗ ಬರ್ಬೇಕು. ಏನಾದ್ರೂ ಏನಾದ್ರೂ ಹೆಚ್ಚು ಕಮ್ಮಿ ಏನಾರ ತರ್ಲೆ ಗಿರ್ಲೆ ಮಾಡ್ಕೊಂಡ್ ಬಂದೆ ಅಂದ್ರೆ ಇನ್ನೊಂದ್ ದಿವಸ ಎಲ್ಲೂ ಕಳ್ಸಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಹ್ಞೂ ಮಣಿ ಸರೋಜಮ್ಮ, ಜೋಪಾನಾಗ ಹೋಗಿ ಜೋಪಾನಾಗ ಬರ್ಬೇಕು, ಸರಿನಾ? ಹಾ, ಆ ಹುಡುಗನ ಕಡೆ ಗಮನ ಇರ್ಲಿ ಮತ್ತೆ, ಟ್ರೈನ್ ಹತ್ಬೇಕಾದ್ರೆ ಇಳಿಬೇಕಾದ್ರೆ, ಆ ರೋಡ್ ದಾಟಿಸ್ಬೇಕಾದ್ರೆ ಎಲ್ಲ. ಹಾ.
ಹ್ಞೂ ಸರಿ ಕಣ್ಮಮ್ಮ, ಆಯ್ತು.